ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಐವತ್ತನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹ್ಯಾವ್ ಹಾಗೂ ಹ್ಯಾಸ್ನ ಭೂತಕಾಲದ ರೂಪವಾದಂತಹ ಹ್ಯಾಡನ್ನು ಬಳಸುವುದು ಹೇಗೆ ಅಂತ ನೋಡೋಣ, ಸರಿನಾ? ಹ್ಯಾವ್ ಹಾಗೂ ಹ್ಯಾಸ್ ಇವುಗಳನ್ನು ಬಳಸಲಿಕ್ಕೆ ಕಲ್ತಿದ್ದೇವೆ. ಈ ಹ್ಯಾವ್ ಹಾಗೂ ಹ್ಯಾಸ್ನ ಭೂತಕಾಲದ ರೂಪ had, ಸರಿನಾ? ಈಗ ಡಿಡ್ ಬಳಸಿ ಹ್ಯಾವ್ ಬಳಸಿದರೆ ಏನು ಆಗ್ತದೆ ಅನ್ನುವುದನ್ನು ನೋಡೋಣ. ಐ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ನನ್ನ ಹತ್ತಿರ ಇತ್ತು ಅಥವಾ ನನ್ನ ಬಳಿ ಇತ್ತು ಅಥವಾ ನಾನು ಹೊಂದಿದ್ದೆ ಅಂತ ಕನ್ನಡದಲ್ಲಿ ಬರ್ತದೆ. ವಿ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ನಮ್ಮ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ. ಯು ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ನಿನ್ನ ಹತ್ತಿರ ಇತ್ತು ಅಥವಾ ನಿಮ್ಮ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ. ದೇ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ಅವರ ಅಥವಾ ಇವರ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ. ಹಿ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ಅವನ ಅಥವಾ ಇವನ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ. ಶಿ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ಅವಳ ಅಥವಾ ಇವಳ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ. ಇಟ್ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ಅದರ ಅಥವಾ ಇದರ ಹತ್ತಿರ ಇತ್ತು ಅನ್ನುವ ಅರ್ಥ ಬರ್ತದೆ, ಸರಿನಾ? ಎಲ್ಲ ಕಡೆಯೂ ಇದು ಹಾಗೂ ಇದು ಬರ್ತದೆ, ಆದರೆ ಸಾಮಾನ್ಯವಾಗಿ ನಾವು ಇದನ್ನು ಬಳಸ್ತೇವೆ, ಹಾಗಾಗಿ ಇದನ್ನು ಮಾತ್ರ ಹಾಕಿದ್ದೇನೆ, ಸರಿನಾ? ಈಗ ವಾಕ್ಯಗಳನ್ನು ರಚಿಸೋಣ. ಪಾಸಿಟಿವ್ ವಾಕ್ಯಗಳು ಸ್ಟ್ರಕ್ಚರ್ ಇವು.
ನನ್ನ ಬಳಿ ಅವನ ನಂಬರ್ ಇತ್ತು ಅಂದರೆ ನನ್ನ ಹತ್ರ ಅವನ ನಂಬರ್ ಇತ್ತು ಮುದ್ಲ್ ಮೊದಲು, ಮುಂಚೆ, ಹಿಂದೆ, ಭೂತಕಾಲದಲ್ಲಿ ಅಂತ. ಈಗ ಈಗ ಅವನ ನಂಬರ್ ನನ್ನ ಹತ್ರ ಇಲ್ಲ ಅಥವಾ ಏನೋ ಒಂದು ಆಗಿದೆ, ಅದರ ಬಗ್ಗೆ ಇಲ್ಲಿ ಉಲ್ಲೇಖ ಇಲ್ಲ. ಮುಂಚೆ ಅಂದರೆ ಭೂತಕಾಲದಲ್ಲಿ ಅವನ ನಂಬರ್ ನನ್ನ ಹತ್ತಿರ ಇತ್ತು ಅಂತ ಹೇಳ್ತಾ ಇದ್ದೇವೆ. ಸರಿನಾ? ಇದನ್ನು ಇಂಗ್ಲಿಷ್ನಲ್ಲಿ I did have his number ಅಂತ ಹೇಳ್ತೇವೆ. I subject, did did, have ವರ್ಬಿನ ಮೊದಲ ರೂಪ. I did have ಅಂದರೆ ನನ್ನ ಬಳಿ ಇತ್ತು. His number ಅಂದರೆ ಅವನ ನಂಬರ್. ಸರಿನಾ? Did have ಅನ್ನು ಬಳಸುವ ಬದಲು ನಾವು had ಪದವನ್ನು ಬಳಸುತ್ತೇವೆ. I had his number ಅಂತ ಹೇಳ್ತೇವೆ. ಐ ಬಂತು, ಸಬ್ಜೆಕ್ಟ್ ಬಂತು, had ಬಂತು, ವರ್ಬಿನ ಎರಡನೆಯ ರೂಪ ಬಂತು. I had ಅಂದರೆ ನನ್ನ ಬಳಿ ಇತ್ತು. His number ಅಂದರೆ ಅವನ ನಂಬರ್. ಸರಿನಾ? ಸಕಾರಾತ್ಮಕ ವಾಕ್ಯಗಳಲ್ಲಿ ನಾವು ಈ ಸ್ಟ್ರಕ್ಚರನ್ನೇ ಬಳಸುತ್ತೇವೆ. ಅಂದರೆ ವರ್ಬಿನ ಎರಡನೆಯ ರೂಪವನ್ನು ಬಳಸಿಯೇ ವಾಕ್ಯಗಳನ್ನು ರಚಿಸಿ ಬಳಸುತ್ತೇವೆ. ಸರಿನಾ? I had ಅಂದರೆ ನನ್ನ ಬಳಿ ಇತ್ತು. ನಮ್ಮ ಬಳಿ ದೊಡ್ಡ ಟಿವಿ ಇತ್ತು. ಮೊದಲು ನಮ್ಮ ಹತ್ರ ದೊಡ್ಡ ಟಿವಿ ಇತ್ತು, ಈಗ ಹಾಳಾಗಿದೆ, ಸಣ್ಣ ಟಿವಿ ತಗೊಂಡಿದ್ದೇವೆ ಅಥವಾ ಏನೋ ಒಂದು ಆಗಿದೆ, ಈಗ ಅದರ ಬಗ್ಗೆ ಮಾತಾಡಲಿಲ್ಲ. ನಮ್ಮ ಹತ್ತಿರ ದೊಡ್ಡ ಟಿವಿ ಇತ್ತು. We did have a big T V. We ಬಂತು, ಡಿಡ್ ಬಂತು, ಹ್ಯಾವ್ ಬಂತು. We did have ಅಂದರೆ ನಮ್ಮ ಬಳಿ ಇತ್ತು. ಅ ಬಿಗ್ ಟಿವಿ ಅಂದರೆ ದೊಡ್ಡ ಟಿವಿ. Did have ಅನ್ನು ಬಳಸುವ ಬದಲು had ಬಳಸಿ we had a big T V ಅಂತ ಹೇಳ್ತೇವೆ. We had ಅಂದರೆ ನಮ್ಮ ಬಳಿ ಇತ್ತು. had ಅನ್ನುವಂಥದ್ದು ವರ್ಬಿನ ಎರಡನೆಯ ರೂಪ. ಸರಿನಾ? ನೆಕ್ಸ್ಟ್, ನಿನ್ನ ಬಳಿ ನನ್ನ ಹಣವಿತ್ತು. ನಿನ್ನ ಹತ್ತಿರ ನನ್ನ ದುಡ್ಡು ಇತ್ತು. You did have my money. You ಬಂತು, ಡಿಡ್ ಬಂತು, ಹ್ಯಾವ್ ಬಂತು. You did have ಅಂದರೆ ನಿನ್ನ ಬಳಿ ಇತ್ತು. ಮೈ ಮನಿ ಅಂದರೆ ನನ್ನ ಹಣ.
You had my money. You had ಅಂದರೆ ನಿನ್ನ ಬಳಿ ಇತ್ತು, ಮೈ ಮನಿ ಅಂದರೆ ನನ್ನ ಹಣ. ಸರಿನಾ? ನೆಕ್ಸ್ಟ್, ಸಬ್ಜೆಕ್ಟ್ ಬಂದು ಡಿಡ್ ಬಂದರೆ ಇನ್ನೊಂದು ಅರ್ಥ ಕೂಡ ಬರ್ತದೆ. ಅದೇನು ನೋಡೋಣ. ಐ ಬಂದು ಡಿಡ್ ಬಂದು ಹ್ಯಾವ್ ಬಂದರೆ ನನಗೆ ಇತ್ತು ಅಥವಾ ಇದ್ದರು ಅಥವಾ ಇದ್ದನು ಅಥವಾ ಇದ್ದಳು ಅಥವಾ ಇದ್ದವು ಅನ್ನುವ ಅರ್ಥ ಬರ್ತದೆ. We did have ಅಂದರೆ ನಮಗೆ ಇತ್ತು, ಇದ್ದರು, ಇದ್ದನು, ಇದ್ದಳು, ಇದ್ದವು. You did have ಅಂದರೆ ನಿನಗೆ ಇವೆಲ್ಲ ಅಥವಾ ನಿಮಗೆ ಇವೆಲ್ಲ. They did have ಅಂದರೆ ಅವರಿಗೆ ಅಥವಾ ಇವರಿಗೆ ಇವೆಲ್ಲ. He did have ಅಂದರೆ ಅವನಿಗೆ ಅಥವಾ ಇವನಿಗೆ ಇವೆಲ್ಲ. She did have ಅಂದರೆ ಅವಳಿಗೆ ಅಥವಾ ಇವಳಿಗೆ ಇವೆಲ್ಲ. It did have ಅಂದರೆ ಅದಕ್ಕೆ ಅಥವಾ ಇದಕ್ಕೆ ಇವೆಲ್ಲ. ಸರಿನಾ? ಉದಾಹರಣೆ ನೋಡೋಣ. ಪಾಸಿಟಿವ್ ವಾಕ್ಯಗಳು. ಅವನಿಗೆ ಕೆಮ್ಮು ಇತ್ತು. ಅವನಿಗೆ ಹೋದ ವಾರ ಕೆಮ್ಮು ಇತ್ತು, ಈಗ ಗುಣ ಆಗಿದೆ. He did have a cough. He ಬಂತು, ಡಿಡ್ ಬಂತು, ಹ್ಯಾವ್ ಬಂತು. ಹಿ ಬಂತು, ಡಿಡ್ ಬಂತು, ಹ್ಯಾವ್ ಬಂತು. He did have ಅಂದರೆ ಅವನಿಗೆ ಇತ್ತು. ಅ ಕಫ್ ಅಂದರೆ ಕೆಮ್ಮು. Did have ಅನ್ನು had ಮಾಡಿ he had a cough ಅಂತ ಹೇಳ್ತೇವೆ. He had ಅಂದರೆ ಅವನಿಗೆ ಇತ್ತು. ಅವಳಿಗೆ ಇಬ್ಬರು ಮಕ್ಕಳಿದ್ದರು ಅಂದರೆ ಮೊದಲು ಇಬ್ಬರು ಮಕ್ಕಳು ಇದ್ರು ಅಂತ, ಈಗ ಇಲ್ಲದೇ ಇರಬಹುದು. She did have two kids. She ಬಂತು, ಡಿಡ್ ಬಂತು, ಹ್ಯಾವ್ ಬಂತು. She did have ಅಂದರೆ ಅವಳಿಗೆ ಇದ್ದರು. ಟೂ ಕಿಡ್ಸ್ ಅಂದರೆ ಇಬ್ಬರು ಮಕ್ಕಳು. She had two kids. She had ಅಂದರೆ ಅವಳಿಗೆ ಇದ್ದರು.
ನನ್ನ ತಂಗಿಗೆ ಒಂದು ಸಂದೇಹವಿತ್ತು. My sister did have a doubt. My sister singular subject, ಆಮೇಲೆ ಡಿಡ್, ಆಮೇಲೆ have. My sister did have ಅಂದರೆ ನನ್ನ ತಂಗಿಗೆ ಇತ್ತು. ಅ ಡೌಟ್ ಅಂದರೆ ಒಂದು ಸಂದೇಹ. My sister had a doubt. My sister had ಅಂದರೆ ನನ್ನ ತಂಗಿಗೆ ಇತ್ತು. ಅ ಡೌಟ್ ಅಂದರೆ ಒಂದು ಸಂದೇಹ. ನೆಕ್ಸ್ಟ್ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು. ನಿಮ್ಮ ಬಳಿ ತಿನ್ನಲು ಏನಾದರೂ ಇತ್ತೇ? ಇತ್ತಾ? Did you have anything to eat? Did ಬಂತು, ಯು ಬಂತು, ಹ್ಯಾವ್ ಬಂತು. ಡಿಡ್ ಬಂತು, ಯು ಬಂತು, ಹ್ಯಾವ್ ಬಂತು. Did you have ಅಂದರೆ ನಿಮ್ಮ ಬಳಿ ಇತ್ತೇ. ಎನಿಥಿಂಗ್ ಅಂದರೆ ಏನಾದರೂ. ಟು ಈಟ್ ಅಂದರೆ ತಿನ್ನಲು. ಅವಳ ಬಳಿ ಕಾರಣವಿತ್ತೇ? Did she have a reason? Did ಬಂತು, ಶಿ ಬಂತು, ಹ್ಯಾವ್ ಬಂತು. Did she have ಅಂದರೆ ಅವಳ ಬಳಿ ಇತ್ತೇ ಅಂತ. ಅ ರೀಸನ್ ಅಂದರೆ ಕಾರಣ. ಹುಡುಗರಿಗೆ ಮಾತನಾಡಲು ಸಮಯ ಇತ್ತೇ? Did the boys have time to talk? Did the boys have ಅಂದರೆ ಹುಡುಗರಿಗೆ ಇತ್ತೇ. ಟೈಮ್ ಅಂದರೆ ಸಮಯ. ಟು ಟಾಕ್ ಅಂದರೆ ಮಾತನಾಡಲು. ವೈದ್ಯರ ಬಳಿ ಚಿಕಿತ್ಸೆ ಇತ್ತೇ? Did the doctor have a cure? Did ಬಂತು, the doctor singular subject ಬಂತು, ಹ್ಯಾವ್ ಬಂತು. Did the doctor have ಅಂದರೆ ವೈದ್ಯರ ಬಳಿ ಇತ್ತೇ. ಅ ಕ್ಯೂರ್ ಅಂದರೆ ಚಿಕಿತ್ಸೆ. ಕ್ಯೂರ್ ಅಂದರೆ ಚಿಕಿತ್ಸೆ. ಕ್ಯೂರ್ ಅಂದರೆ ಚಿಕಿತ್ಸೆ ಅಂತಲ್ಲ, ಕ್ಯೂರ್ ಅಂದರೆ ಗುಣ, ಗುಣ ಮಾಡುವ ಒಂದು ಚಿಕಿತ್ಸೆ ಅಂತ. ಚಿಕಿತ್ಸೆ ಅಂದ ತಕ್ಷಣ ಟ್ರೀಟ್ಮೆಂಟ್ ಅಂತ ಕೂಡ ಆಗ್ತದೆ. ಕ್ಯೂರ್ ಅಂದರೆ ಗುಣ ಮಾಡುವಂತಹ ಒಂದು ಚಿಕಿತ್ಸೆ ಅಂತ. ಅವನ ಕೈಯಲ್ಲಿ ಏನಿತ್ತು? ಇದನ್ನು ನಾವು what did he have in his hand ಅಂತ ಹೇಳ್ತೇವೆ. ಇನ್ his hand ಅಂದರೆ ಅವನ ಕೈಯಲ್ಲಿ ಅಂತ. What did he have ಅಂದರೆ ಏನಿತ್ತು ಅಂತ.
ಇಲ್ಲಿ ಪುನಃ ಹಿ ಪದಕ್ಕೆ ಯಾವ ಪದವೂ ಬರುವುದಿಲ್ಲ ಕನ್ನಡದಲ್ಲಿ, ಸರಿನಾ? Did he have ಅಂದ್ರೆ ಅವನ ಬಳಿ ಇತ್ತೇ ಅಂತ. What did he have ಅಂದ್ರೆ ಅವನ ಬಳಿ ಏನಿತ್ತು ಅಂತ. ಅವನ ಬಳಿ ಅವನ ಕೈಯಲ್ಲಿ ಏನಿತ್ತು ಅಂತ ಹೇಳುವುದು ಸರಿಯಾಗುವುದಿಲ್ಲ ಅಲ್ವಾ? ಹಾಗಾಗಿ ಕನ್ನಡದಲ್ಲಿ ಹೀಗೆ ಬೇರೆ ಪದ ಬರುವುದಿಲ್ಲ. ಅವನ ಬಳಿ ನಿನ್ನ ಮೊಬೈಲ್ ಏಕೆ ಇತ್ತು? Why did he have your mobile? Why ಅಂದ್ರೆ ಏಕೆ, why did he have ಅಂದ್ರೆ ಅವನ ಬಳಿ ಏಕೆ ಇತ್ತು, your mobile ಅಂದ್ರೆ ನಿನ್ನ ಮೊಬೈಲ್. ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು. ಅವನ ಬಳಿ ನಿನ್ನ ಪೆನ್ನು ಇರಲಿಲ್ಲ. He did not have your pen. He ಬಂತು, ಡಿಡ್ ಬಂತು, ನಾಟ್ ಬಂತು, ಹ್ಯಾವ್ ಬಂತು. He did not have ಅಂದ್ರೆ ಅವನ ಬಳಿ ಇರಲಿಲ್ಲ. Your pen ಅಂದ್ರೆ ನಿನ್ನ ಪೆನ್ನು. ಆಕೆಯ ಬಳಿ ಹೆಚ್ಚುವರಿ ಹಣವಿರಲಿಲ್ಲ. She did not have extra money. She ಬಂತು, ಡಿಡ್ ಬಂತು, ನಾಟ್ ಬಂತು, ಹ್ಯಾವ್ ಬಂತು. She did not have ಅಂದ್ರೆ ಆಕೆಯ ಬಳಿ ಇರಲಿಲ್ಲ. ಎಕ್ಸ್ಟ್ರಾ ಅಂದ್ರೆ ಹೆಚ್ಚುವರಿ, ಮನಿ ಅಂದ್ರೆ ಹಣ. ನನಗೆ ನನ್ನ ಮೇಲೆ ವಿಶ್ವಾಸವಿರಲಿಲ್ಲ. I didn't have confidence in myself. I did not have ಅಂದ್ರೆ ನನಗೆ ಇರಲಿಲ್ಲ. ಕಾನ್ಫಿಡೆನ್ಸ್ ಅಂದ್ರೆ ವಿಶ್ವಾಸ, ಇನ್ my self ಅಂದ್ರೆ ನನ್ನ ಮೇಲೆ ಅಂತ, ನನ್ನಲ್ಲಿ ಅಂತ, ಸರಿನಾ? ಸಹನಾಗೆ ಬಿಳಿ ಕೂದಲು ಇರಲಿಲ್ಲ. Sahana didn't have white hair. ಸಹನಾಗೆ ಇರಲಿಲ್ಲ. Sahana did not have. ಬಿಳಿ ಕೂದಲು, ವೈಟ್ ಹೇರ್. ಸರಕಾರಕ್ಕೆ ಜನರ ಬೆಂಬಲವಿರಲಿಲ್ಲ. The government didn't have the support of the people. The government did not have ಅಂದರೆ ಸರಕಾರಕ್ಕೆ ಇರಲಿಲ್ಲ. The support ಅಂದರೆ ಬೆಂಬಲ, ಆಫ್ ಅಂದರೆ ರ, the people ಅಂದರೆ ಜನರು.
ಅವನಿಗೆ ಮಕ್ಕಳಿರಲಿಲ್ಲ. He didn't have any kids. He didn't have ಅಂದರೆ ಅವನಿಗೆ ಇರಲಿಲ್ಲ. ಕಿಡ್ಸ್ ಅಂದರೆ ಮಕ್ಕಳು. ಎನಿ ಕಿಡ್ಸ್ ಅಂತ ಸಾಮಾನ್ಯವಾಗಿ ಬಳಸ್ತೇವೆ, ಬಳಸಬೇಕಂತ ಇಲ್ಲ, ಬರೀ ಕಿಡ್ಸ್ ಹೇಳಿದ್ರು ಸಾಕು. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು. ಇವತ್ತು ಅವಳಿಗೆ ಪರೀಕ್ಷೆ ಇರಲಿಲ್ಲವೇ? Did she not have an exam today? Did ಬಂತು, ಶಿ ಬಂತು, ನಾಟ್ ಬಂತು, ಹ್ಯಾವ್ ಬಂತು. Did she not have ಅಂದರೆ ಅವಳಿಗೆ ಇರಲಿಲ್ಲವೇ. ಅನ್ ಎಕ್ಸಾಮ್ ಅಂದರೆ ಪರೀಕ್ಷೆ, ಟುಡೇ ಅಂದರೆ ಇವತ್ತು. ನಾಟ್ ಅನ್ನು ಎಡಕ್ಕೆ ತಂದು ಡಿಡಂಟ್ ಮಾಡಿ ಹೇಳ್ತೇವೆ. Didn't she have an exam today ಅಂತ. ಆಯ್ತಾ? ನಿಮ್ಮ ಬಳಿ ಸುಲಭವಾದ ಪರಿಹಾರವಿರಲಿಲ್ಲವೇ? Didn't you have an easy solution? Didn't you have ಅಂದರೆ ನಿಮ್ಮ ಬಳಿ ಇರಲಿಲ್ಲವೇ. ಆನ್ ಈಸಿ ಸೊಲ್ಯೂಷನ್ ಅಂದರೆ ಸುಲಭವಾದ ಪರಿಹಾರ. ನಿಮ್ಮ ಗಂಡನ ಬಳಿ ಏಕೆ ಮೊಬೈಲ್ ಇರಲಿಲ್ಲ? Why did your husband not have a mobile? ಇದು ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್. ಇದರ ಮೊದಲು ವೈ ಬಳಸಿದ್ದೇವೆ. Why did your husband not have ಅಂದರೆ ನಿಮ್ಮ ಗಂಡನ ಬಳಿ ಏಕೆ ಇರಲಿಲ್ಲ ಅಂತ. ಅ ಮೊಬೈಲ್ ಅಂದರೆ mobile. Why didn't your mobi why didn't your husband have a mobile ಅಂತ ಹೇಳ್ತೇವೆ. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ಆಯ್ತಾ? ಸರಿ, ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಐದು ವಾಕ್ಯಗಳನ್ನು ಇಂಗ್ಲಿಷಿಗೆ ಅನುವಾದ ಮಾಡಿ ಕಮೆಂಟ್ ಮಾಡಿ. ಸರಿ, ಇವು ಉತ್ತರಗಳು. ಆಯ್ತಾ? ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.